ಶನಿವಾರ ಎಲ್ಲರಿಗೂ ಗೊತ್ತಿರುವಂತೆ ಶನೈಶ್ಚರನ ಆರಾಧನೆ, ಶನೈಶ್ಚರನ ಮಹಿಮೆ, ಹಾಗೆ ಶನೈಶ್ಚರನನ್ನು ಒಲಿಸ್ಕೊಳ್ಳೋದು ಹೇಗೆ, ಸಾಡೆ ಸಾತು ಬಂದಾಗ ಏನು ಮಾಡಿದ್ರೆ ನಮಗೆ ಬರುವಂತಹ ಕಷ್ಟಗಳನ್ನು ನಾವು ಎದುರಿಸ್ತಾ ಹೋಗ್ಬೋದು ಅನ್ನೋದ್ರ ಬಗ್ಗೆ ವಿಚಾರವನ್ನು ತಿಳಿಸ್ತೀನಿ. ಜೊತೆಯಲ್ಲಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕೂಡ ನಾನು ಸೂಚಿಸ್ತಾ ಹೋಗ್ತೀನಿ. ಹಾಗೆ ನೀವು ನನ್ನನ್ನು ನೇರವಾಗಿ ಸಂಪರ್ಕ ಮಾಡಬೇಕು ಅನ್ನೋದಾದರೆ ಹೊಸಕೆರೆಹಳ್ಳಿ ಬನಶಂಕರಿ ಮೂರನೇ ಹಂತದಲ್ಲಿರುವಂತಹ ದತ್ತಪೀಠಕ್ಕೆ ನೀವು ಬರಬಹುದು. ಬರೋಕ್ಕೆ ಮುಂಚೆ ಅಲ್ಲಿ ಬರ್ತಾ ಇರತಕ್ಕಂತಹ ಫೋನ್ ನಂಬರ್ಗಳನ್ನು ಸಂಪರ್ಕ ಮಾಡಿ ನಿಮ್ಮ ಒಂದು ಸಮಯವನ್ನು ಕಾಯ್ದಿರಿಸ್ಕೊಂಡು ಬಂದು ಅಲ್ಲಿ ನನ್ನನ್ನು ಭೇಟಿ ಮಾಡಬಹುದಾಗಿದೆ. ಹಾಗೆ ನಮ್ಮ ದತ್ತಪೀಠದಲ್ಲಿ ಬಹಳ ವಿಶೇಷವಾದ್ದೇನಪ್ಪ ಅಂತಂದರೆ ದತ್ತಾತ್ರೇಯರ ತೊಟ್ಟಿಲು ಸೇವೆ. ಆ ತೊಟ್ಟಿಲಿನಲ್ಲಿ ಕುಳಿತಿರ್ತಕ್ಕಂತಹ ದತ್ತಾತ್ರೇಯರಿಗೆ ನೀವು ನಿಮ್ಮ ಕೈಲಾದ ಭಿಕ್ಷೆಯನ್ನು ಸಮರ್ಪಣೆ ಮಾಡಿ. ಭಿಕ್ಷೆ ಅಂತಂದರೆ ನಾವು ಊಟ ಮಾಡುವಂತಹ ಪದಾರ್ಥಗಳು, ಅಕ್ಕಿ, ಬೇಳೆ, ಬೆಲ್ಲ, ಎಣ್ಣೆ, ತುಪ್ಪ, ಸಕ್ಕರೆ, ತರಕಾರಿ, ಈ ರೀತಿಯಾದ ಪದಾರ್ಥಗಳನ್ನು ಬಿಳಿ ಬಟ್ಟೆಯಲ್ಲಿ ಕಟ್ಟಿಕೊಂಡು ಬಂದು ಆ ದತ್ತಾತ್ರೇಯರಿಗೆ ಭಿಕ್ಷಾವಂದನೆಯನ್ನು ಸಲ್ಲಿಸುವಂತಹದ್ದು. ಆ ಭಿಕ್ಷಾವಂದನೆಯನ್ನು ಸಮರ್ಪಣೆ ಮಾಡಿ ತೊಟ್ಟಿಲು ತೂಗಿ ಸೇವೆ ಮಾಡಿ ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ಖಂಡಿತವಾಗಲೂ ಸಮಸ್ಯೆಗಳಿಗೆ ದತ್ತಾತ್ರೇಯರಲ್ಲಿ ನಿಮಗೆ ಉತ್ತರ ಕೊಡ್ತಾರೆ ಅನ್ನೋದರಲ್ಲಿ ಸಂದೇಹನೇ ಇಲ್ಲ. ಅಂತಹ ಒಂದು ವಿಶೇಷವಾದ ಸಾನ್ನಿಧ್ಯ ನಮ್ಮ ದತ್ತಪೀಠ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಹೇಳ್ತೀನಿ, ನೀವು ನನ್ನನ್ನು ಸಂಪರ್ಕ ಮಾಡಬೇಕು ಅಂದರೆ ಅಲ್ಲಿ ಬರ್ತಾ ಇರ್ತಕ್ಕಂತಹ ಮೊಬೈಲ್ ಸಂಖ್ಯೆ, ಲ್ಯಾಂಡ್ಲೈನ್ ನಂಬರು, ಇಲ್ಲಿ ನೀವು ಕರೆ ಕರೆ ಮಾಡಿ ನಿಮ್ಮ ಪರಿಹಾರವನ್ನು ಕೇಳೋದಕ್ಕೆ, ಮೊಬೈಲ್ ಸಂಖ್ಯೆ ನನ್ನನ್ನು ನೇರವಾಗಿ ಭೇಟಿ ಮಾಡೋದಕ್ಕೆ ಅನುಕೂಲ ಮಾಡಿಕೊಡ್ತಾರೆ.
ನಿಮ್ಮ Zee Kannada News ಚಾನೆಲ್ ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.